ಇದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕನ್ನಡದ ಜನಪ್ರಿಯ ವಾಹಿನಿಯಾದಂಥ ಜೀ ಕನ್ನಡದ ಆ, ಮುಖ್ಯಸ್ಥರಾದ ಆದಂಥ ರಾಘವೇಂದ್ರ ಹುಣಸೂರ್ ಸರ್ ಅವರಲ್ಲಿ ಮತ್ತು ಮ್, ಪ್ರಖ್ಯಾತಿ ಪಡೆದಂಥ ಜನಪ್ರಿಯ ಆ್ಯಂಕರ್ ಅನುಶ್ರೀ ಮೇಡಮ್ ಅವರ ಹತ್ರ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮನವಿ ಮಾಡಿಕೊಳ್ಳೋದೇನೆಂದರೆ, ರಾಜ್ಯದ ಅನೇಕ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕ ಮಾಡಿರುವ ಮಾಡಿರುವಂಥ ಅನೇಕ ಕಾರ್ಯಕರ್ತರ ಬಗ್ಗೆ, ಸಾಧಕರ ಬಗ್ಗೆ ಮತ್ತು ಅನೇಕ ಸಾಹಿತಿಗಳ ಬಗ್ಗೆ ಮತ್ತು ಯೋಧರ ಬಗ್ಗೆ, ಅದಲ್ಲದೆ ಅನೇಕ ವಿಕಲಚೇತನರಿಗೂ ಸಹಿತ ಅವಕಾಶಗಳು ಕೊಟ್ಟು ತಾವು ಅವರನ್ನು ಪ್ರೋತ್ಸಾಹಿಸಿದ್ದೀರಿ ಮತ್ತು ಅವರನ್ನು ಬೆಳೆಸಿದ್ದೀರಿ, ಅವರಿಗೆ ಪ್ರಶಂಸೆ ಮಾಡಿ ಅವರನ್ನು ಗೌರವಿಸಿದಿರಿ. ಇದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ತಮ್ಮನ್ನು ಅಭಿನಂದಿಸ್ತಾ ಇದೆ. ಜೊತೆಗೆ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಕೇಳಿಕೊಳ್ಳೋದ್ರಂದರೆ, ತಾವು ಈ ಮೊದಲು ಆಶಾ ಕಾರ್ಯಕರ್ತರ ಬಗ್ಗೆ, ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಮತ್ತು K P T C L worker ಬಗ್ಗೆ ಮತ್ತು ಬಿ ಬಿ ಎಂ ಪಿ ಕಾರ್ಯಕರ್ತರ ಬಗ್ಗೆ ತಾವು ಪ್ರಸಾರ ಮಾಡಿ ಅವರಿಗೆ ಪ್ರೋತ್ಸಾಹ ನೀಡಿದಿರಿ. ಹಾಗೆಯೇ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಎರಡು ಸಾವಿರ ಏಳು ಎಂಟನೇ ಸಾಲಿನಿಂದ ರಾಜ್ಯದಲ್ಲಿ ಸುಮಾರು ಆರು ಸಾವಿರದ ಚಿಲ್ಲರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ಎರಡು ನೂರು ಚಿಲ್ಲರೆ ಆ, ತಾಲೂಕು ಮಟ್ಟದ ಕಾರ್ಯಕರ್ತರು ಮತ್ತು ಮುನ್ನೂರು ಮುನ್ನೂರ ಐವತ್ತು ಮುನ್ನೂರ ಎಂಬತ್ತರವರೆಗೆ ಇರ್ತಕ್ಕಂಥ ನಗರ ಪುನರ್ವಸತಿ ಕಾರ್ಯಕರ್ತರು ವಿಕಲಚೇತನರ ಇಲಾಖೆಯ ಅನೇಕ ಯೋಜನೆಗಳ ಬಗ್ಗೆ ಆ, ಜಾಗೃತಿ ಮೂಡಿಸುವುದು ಮತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ವಿಕಲಚೇತನರಿಗೆ ಇಲಾಖೆ ಯೋಜನೆಗಳ ಬಗ್ಗೆ ಮಾಹಿತಿ ಕೊಟ್ಟು ಅವರಿಗೆ ಇಲಾಖೆಯ ಯೋಜನೆಗಳ ಪರಿಚಯ ಮಾಡುವುದರ ಜೊತೆಗೆ ಅವರಿಗೆ ಕಾಲಕಾಲಕ್ಕೆ ಅರ್ಜಿ ಕರೆದಾಗ ಆ, ಇಲಾಖೆಯ ಯೋಜನೆಗಳಲ್ಲಿ ಅರ್ಜಿ ಹಾಕುವುದರ ಬಗ್ಗೆ ಮಾಹಿತಿ ನೀಡುವುದು ಮತ್ತು ಸಹಾಯ ಸಹಕಾರ ನೀಡುವುದು ಮತ್ತು ಅನೇಕ ವಿಕಲಚೇತನರ ಆ, ಪ್ರತಿಭಾವಂತರಿಗೆ ಪ್ರೋತ್ಸಾಹ ನೀಡುವುದು, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಅಂಗವಿಕಲರ ಸಲುವಾಗಿ, ಅಂಗವಿಕಲರಿಗಾಗಿ ಅಂಗವಿಕಲರೇ ದುಡಿತಕ್ಕಂಥ ಈ ಯೋಜನೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ದುಡಿತಾ ಇದ್ದಾರೆ. ಅವರ ಬಗ್ಗೆ ಒಂದು ಆ, ಸಂಚಿಕೆಯಲ್ಲಿ ಪ್ರಸಾರ ಮಾಡಿ ಅವರಿಗೂ ಪ್ರೋತ್ಸಾಹ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಧನ್ಯವಾದಗಳು. ಈ ಮನವಿಯನ್ನು ಜೀ ಕನ್ನಡ ಚಾನಲ್ದ ರಾಘವೇಂದ್ರ ಹುಣಸೂರು ಸರ್ ಅವರಿಗೆ ಮುಟ್ ತಲುಪುವವರೆಗೂ ಶೇರ್ ಮಾಡ್ಬೇಕಂತೇಳಿ ನಮ್ಮ ವಿಕಲಚೇತನ ಬಾಂಧು ಬಂಧುಗಳಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.